ಲೈಂಗಿಕ ದೌರ್ಜನ್ಯ ಮಾಡಿರುವ ಯಡಿಯೂರಪ್ಪನವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಅತ್ಯಾಚಾರ ಮುಕ್ತ ಆರೋಗ್ಯಕರ ಸಮಾಜ ನಮ್ಮದಾಗಲಿ.
ಇವತ್ತಿನ ದಿನ ನಾವಿಲ್ಲಿ ಸೇರ್ಕೊಂಡಿರುವಂತದ್ದು ಬಿಜೆಪಿ ಪಕ್ಷದ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಯಡಿಯೂರಪ್ಪರವರು ಅಪ್ರಾಪ್ತೆ ಬಾಲಕಿಯ ಮೇಲೆ ಲೈಂಗಿಕ ಕಿರುಕುಳವನ್ನು ನೀಡಿದ್ದಾರೆ ಅಂತ ಹೇಳಿ ಅವರ ಮೇಲೆ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಪೋಕ್ಸೋ ಪ್ರಕರಣ ದಾಖಲಾಗಿದ್ದು ಕೂಡ ಇಷ್ಟು ಗಂಟೆಗಳು, ಇಷ್ಟು ದಿನಗಳು ಕಳೆದಿದ್ರು ಕೂಡ ಅವರನ್ನ ಬಂಧನಕ್ಕೆ ಒಳಪಡಿಸದೇ ಇರುವಂತದ್ದು ಖಂಡನೀಯ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಭದ್ರತೆ ಮತ್ತು ಸುರಕ್ಷತೆ ಅನ್ನುವಂಥದ್ದು ಮರೀಚಿಕೆ ಆಗಿ ಹೋಗ್ತಾ ಇದೆ. ನಾವೇ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದೀವಿ, ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳು, ಲೈಂಗಿಕ ಕಿರುಕುಳಗಳು, ಹೆಣ್ಣು ಭ್ರೂಣ ಹತ್ಯೆಗಳು, ಆಸಿಡ್ ದಾಳಿಗಳು ಎಲ್ಲವೂ ಕೂಡ ಹೆಗ್ಗಿಲ್ಲದೆ ನಿರಂತರವಾಗಿ ಸಾಗ್ತಾ ಇರುವಂತ ಸಂದರ್ಭದಲ್ಲಿ, ಜೊತೆಗೆ ವಿದೇಶದಿಂದ ನಮ್ಮ ಭಾರತ ದೇಶಕ್ಕೆ ಪ್ರವಾಸ ಬಂದಂತಹ ವಿದೇಶಿ ಮಹಿಳೆಯರಿಗೂ ಕೂಡ ನಮ್ಮ ದೇಶದಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ನಾಚಿಕೆ ಪಡುವಂತಹ, ತಲೆ ತಗ್ಗಿಸುವಂತಹ ಸಂಗತಿ ನಡೀತಿರುವಂತಹ ಸಂದರ್ಭದಲ್ಲಿ ಇವತ್ತು ವಿರೋಧ ಪಕ್ಷದ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಯಡಿಯೂರಪ್ಪರವರು ಅಪ್ರಾಪ್ತೆ ಬಾಲಕಿಯ ಮೇಲೆ ಲೈಂಗಿಕ ಕಿರುಕುಳವನ್ನ ಎಸಗಿದ್ದಾರೆ ಅಂತ ಹೇಳಿ ಒಂದು ಆರೋಪದಡಿ ಪ್ರಕರಣ ದಾಖಲಾಗಿರುವಂತದ್ದು ದುರಂತ ಅಂತಾನೆ ಹೇಳಬಹುದು. ಇವತ್ತಿಗೆ ಯಾವುದೇ ಪಕ್ಷದವರು ಕೂಡ ಮಹಿಳೆಯರ ಭದ್ರತೆಗೆ ಮತ್ತು ಸುರಕ್ಷತೆಗೆ ಯಾವ ರೀತಿಯನ್ನ ಹೊತ್ತನ್ನ ಕೊಡ್ತಾರೆ? ಇಂಥ ಅಯೋಗ್ಯರನ್ನ ತುಂಬಿಕೊಂಡಿರುವಂತ ಪಕ್ಷ ನಿಜವಾಗ್ಲೂ ಕೂಡ ಮಹಿಳೆಯರಿಗೆ ರಕ್ಷಣೆ ಭದ್ರತೆಯನ್ನ ಮುಂದಿನ ದಿನಗಳಲ್ಲಿ ಒದಗಿಸುತ್ತಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಈ ಹಿಂದೆಯೂ ಕೂಡ ಇದೇ ಬಿಜೆಪಿ ಪಕ್ಷದವರು ನಮ್ಮ ದೇಶದ ಹೆಮ್ಮೆಯ ಮಹಿಳಾ ಕ್ರೀಡಾಪಟುಗಳ ಮೇಲೆ ಇದೇ ಬಿಜೆಪಿ ಪಕ್ಷದಲ್ಲಿರುವಂತಹ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಅನ್ನುವಂತಹ ಅಯೋಗ್ಯ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ದೆಹಲಿಯ ಒಂದು ಜಂತರ್ ಮಂತರ್ನಲ್ಲಿ ಹೆಣ್ಣು ಮಕ್ಕಳುಗಳು ಹೋರಾಟವನ್ನ ನಡೆಸ್ತಾ ಇದ್ರು. ಆಗಲೂ ಕೂಡ ಇದೇ ಬಿಜೆಪಿ ಪಕ್ಷ ಅವರ ಬಿಜೆಪಿ ಪಕ್ಷದ ಮುಖಂಡನನ್ನ ಅವರು ಒಂದು ಬಚಾವ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ವಿನಃ ಆ ಹೆಣ್ಣು ಮಕ್ಕಳಿಗೆ ಭದ್ರತೆಯನ್ನ, ಸುರಕ್ಷತೆಯನ್ನ ಒದಗಿಸಿಕೊಡುವಲ್ಲಿ ಅವ್ರು ಯಾವುದೇ ರೀತಿಯಾದಂತ ಕ್ರಮವನ್ನ ತಗೊಳ್ಳಿಲ್ಲ. ಅದಾದ ನಂತರದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದೀವಿ, ಇಡೀ ದೇಶ ತಲೆ ತಗ್ಗಿಸುವಂತಹ ಘಟನೆ ಮಣಿಪುರದಲ್ಲಿ ನಡೆದಂತಹ ಹೆಣ್ಣು ಮಕ್ಕಳ ಬೆತ್ತಲು ಪ್ರಕರಣ. ಹಾಡು ಹಗಲಲ್ಲಿ ಹೆಣ್ಣು ಮಕ್ಕಳನ್ನ ಬೆತ್ತಲುಗೊಳಿಸಿ ಆ ಹೆಣ್ಣು ಮಕ್ಕಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರಗಳು ನಡೆದಂತ ಸಂದರ್ಭದಲ್ಲಿ ಮಣಿಪುರದಲ್ಲಿ ಆಳ್ವಿಕೆಯಲ್ಲಿ ಇದ್ದಂತವ್ರು ಕೂಡ ಮುಖ್ಯಮಂತ್ರಿ ಆಗಿದ್ದಂತವ್ರು ಬಿಜೆಪಿ ಪಕ್ಷದವರೇ. ಆದ್ರೆ ಅವತ್ತು ಆ ಹೆಣ್ಮಕ್ಳ ಭದ್ರತೆ ಮತ್ತೆ ಸುರಕ್ಷತೆಗೆ ಯಾರು ಕೂಡ ಹೊತ್ಕೊಡ್ಲಿಲ್ಲ. ಬದಲಿಗೆ ಇವರ ಚುನಾವಣೆ ಪ್ರಚಾರವೇ ಇವರಿಗೆ ಹೆಚ್ಚಾಗಿತ್ತು. ಸೊ ಈ ತರದ ಎಲ್ಲ ಪ್ರಕರಣಗಳನ್ನು ತೆಗಿತಾ ಹೋಯ್ತು ಅಂತಂದ್ರೆ ಇದೇ ಸ್ವಾತಂತ್ರ್ಯದ ಸಂಭ್ರಮದ ಮಹೋತ್ಸವದಲ್ಲಿ, 75ರ ಸ್ವತಂತ್ರ ಸಂಭ್ರಮ ಮಹೋತ್ಸವದಲ್ಲಿ ಬಿಲ್ಕಿಸ್ ಬಾನುವಿನ ಮೇಲೆ ನಡೆದಂತಹ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಕ್ಷೆಗೆ ಒಳಗಾಗಿದ್ದಂತಹ ಅಪರಾಧಿಗಳನ್ನ ಇದೇ ಬಿಜೆಪಿ ಪಕ್ಷದವರು ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡ್ತಾರೆ. ಹೇಳ್ತಾ ಹೋಯ್ತು ಅಂತಂದ್ರೆ ಇವತ್ತು ಕಥುವಾ ಪ್ರಕರಣ ಇರ್ಬೋದು, ಉನ್ನಾವ ಪ್ರಕರಣ ಇರ್ಬೋದು, ರಾಜಸ್ಥಾನದಲ್ಲಿ ಪುಟ್ಟ ಬಾಲಕಿಯ ಮೇಲೆ ನಡೆದಂತಹ ಒಂದು ರಾಮ ಮಂದಿರದೊಳಗಡೆ ನಡೆದಂತಹ ಸಾಮೂಹಿಕ ಅತ್ಯಾಚಾರಗಳಿರ್ಬೋದು, ಇದೆಲ್ಲವೂ ಕೂಡ ಬಿಜೆಪಿ ಪಕ್ಷದವರು ಮಾಡಿರುವಂತದ್ದು. ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಸಾವಿರಾರು ಘಟನೆಗಳಿಗೆ ಇಂಥ ಕಾಮುಕರಿಗೆ ಪದೇ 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 ರಕ್ಷಣೆ ಕೊಡುವಂತ ಕೆಲಸವನ್ನ ಬಿಜೆಪಿ ಪಕ್ಷ ಮಾಡ್ತಾನೆ ಬರ್ತಾ ಇದೆ. ಜೊತೆಗೆ ಬಿಜೆಪಿ ಪಕ್ಷದಲ್ಲಿರುವಂತಹ ಶಾಸಕರು, ಸಂಸದರು ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿರುವಂತಹ ಹೇಳಿಕೆಗಳನ್ನ ನೀಡ್ತಾನೆ ಬರ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ ಬಿಜೆಪಿ ಪಕ್ಷ ಬರೀ ಮಹಿಳಾ ಪೀಡಕರ ಪಕ್ಷ, ಅತ್ಯಾಚಾರಿಗಳ ಪಕ್ಷ ಮತ್ತು ಕಾಮುಕರ ಪಕ್ಷವಾಗಿ ತುಂಬ ಹೋಗ್ತಾ ಇದೆ. ಇದನ್ನ ನಾವ್ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಪ್ರಧಾನಿಯವರು ತಮ್ಮ ಇಡೀ ಭಾಷಣಗಳಲ್ಲಿ ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ನಾವು ಪ್ರಧಾನಿಯವರಿಗೆ ಬಹಿರಂಗವಾಗಿ ಚರ್ಚೆ ಕರಿಬೇಕಾಗಿದೆ. ಮಹಿಳೆಯರು, ನಿಮ್ಮ ಬಿಜೆಪಿ ಪಕ್ಷದ ಕಾಮುಕರಿಂದ ಮೊದಲು ಬೇಟಿಯನ್ನ ಬಚಾವ್ ಮಾಡಿ ಅಂತ ಹೇಳಿ. ಹಂಗಾಗಿ ಯಾವ ನೈತಿಕತೆ ಇಟ್ಕೊಂಡು ನೀವು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿ ಭಾಷಣವನ್ನ ಬಿಗಿತೀರಿ, ನಿಮ್ಗೆ ನಾಚಿಕೆ ಆಗಬೇಕು ಅಂತ ಹೇಳಿ ಚೀಮಾರಿಯನ್ನ ಹಾಕಬೇಕಾಗಿದೆ. ಹಂಗಾಗಿ ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಇವರ ಈ ನಡೆಯನ್ನ ವಿರೋಧಿಸಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಅದಲ್ದಿರ ಇವತ್ತು ಯಡಿಯೂರಪ್ಪನ ವಿರುದ್ಧ ಸಂಚು ನಡೀತಾ ಇದೆ, ಲೈಂಗಿಕ ಕಿರುಕುಳ ನಡೆದಿರುವಂತದ್ದೇ ಸುಳ್ಳು ಅನ್ನೋ ತರದ ಸುದ್ದಿಗಳು ಕೂಡ ಬಿತ್ತರ ಆಗ್ತಾ ಇದಾವೆ. ಒಂದು ವೇಳೆ ಸಂಚೆ ನಡೆದಿದ್ರೆ ಆದ್ರೆ ಕಾನೂನಿನ ಮುಖಾಂತರ ಅದು ಸಾಬೀತಾಗ್ಲಿ. ಪೋಕ್ಸೋ ಪ್ರಕರಣದಲ್ಲಿ ದಾಖಲಾಗಿ ಒಂದು ಕೇಸ್ ದಾಖಲಾಗಿದ್ದ ತಕ್ಷಣ ಬೇರೆ ಎಲ್ಲರಿಗೂ ನೀವು ಒಳಪಡುವಂತಹ ಮಾನದಂಡಗಳೇ ಯಡಿಯೂರಪ್ಪನವರಿಗೂ ಕೂಡ ಒಳಪಡಬೇಕು. ಕೂಡಲೇ ಅವರನ್ನ ಬಂಧನಕ್ಕೆ ಒಳಪಡಿಸ್ಬೇಕು. ನಿಷ್ಪಕ್ಷಪಾತವಾಗಿರುವಂತಹ ತನಿಖೆ ಆಗಬೇಕು. ನಿಜವಾಗ್ಲೂ ಲೈಂಗಿಕ ಕಿರುಕುಳ ನಡೆದಿದ್ದೇ ಆದ್ರೆ ಆತನಿಗೆ ಶಿಕ್ಷೆ ಆಗಬೇಕು. ಇಲ್ಲ ಒಳ ಸಂಚು ನಡೆದಿದ್ದೇ ಆದ್ರೆ ಸಂಚನ್ನ ಸಮಾಜದ ಮುಂದೆ ಬಹಿರಂಗ ಪಡಿಸ್ಬೇಕು ಅನ್ನುವಂಥದ್ದು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಆಗ್ರಹ. ಆ ಕಾರಣಕ್ಕಾಗಿ ನಾವು ಇವತ್ತೆಲ್ಲರೂ ಸೇರ್ಕೊಂಡಿದೀವಿ. ಖಂಡಿತವಾಗ್ಲೂ ಯಡಿಯೂರಪ್ಪ ಶಿಕ್ಷೆ ತಪ್ಪು ಮಾಡಿದ್ದೇ ಆದ್ರೆ ಆತನಿಗೆ ಖಂಡಿತ ಶಿಕ್ಷೆ ಆಗಬೇಕು, ಬಂಧನಕ್ಕೆ ಒಳಪಡಿಸ್ಬೇಕು ಅಂತ ಹೇಳಿ ಮಹಿಳಾ ಮುನ್ನಡೆ ಮತ್ತು ಅತ್ಯಾಚಾರ ವಿರೋಧಿ ಆಂದೋಲನ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೀವಿ.
ಪೂರ್ಣಿಮವ್ರು ಹೇಳ್ದಂಗೆ ಅಕಸ್ಮಾತ್ ಷಡ್ಯಂತ್ರ ಏನಾದ್ರೂ ನಡೆದಿದ್ರೆ ಅಕಸ್ಮಾತ್ ಷಡ್ಯಂತ್ರ ನಡೆಸಿರೋ ಶಿಕ್ಷೆ ಆಗಲಿ. ಯಾಕೆಂದ್ರೆ ಹೆಣ್ಣನ್ನ ಈ ವಿಚಾರಕ್ಕೆ ತಗೊಂಡಿದಾರಲ್ಲ, ಅವ್ರಿಗೂ ಶಿಕ್ಷೆ ಆಗಲಿ. ಕರೆಕ್ಟಾಗಿ ಏನಾದರೂ ಅವರು ಈ ಥರ ಅಪ್ರಾಪ್ತ ಬಾಲಿಕೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ರೆ ಕಠಿಣವಾದ ಉಗ್ರ ಹೋರಾಟ ಮಾಡಿ ಶಿಕ್ಷೆ ಕೊಡಿಸ್ಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನು ಇವತ್ತು ಹೆಣ್ಣಿನ ಮೇಲೆ ನಿರಂತರವಾಗಿ ಮಣಿಪುರದಿಂದ ಹಿಡಿದು ಮಂಡ್ಯದವರೆಗೆ ರಾಜ್ಯಾದ್ಯಂತ ಏನೋ ಇವತ್ತು ನಡೀತಾ ಇರುವಂಥ ಇದರಲ್ಲಿ ಒಂದು ಪುರುಷ ಮತ್ತು ಈ ಥರ ವಿಕೃತ ಕಾಮಿಗಳಿಗೆ ಏಸಿಗೆ ತರುವಂಥ ವಿಚಾರ ನಾವು ಮಾತಾಡ್ತಾ ಇರೋದು. ಕಾನೂನುಗಳು ಇನ್ನೂ ಬಲಪಡಿಸಿ ಅವರಿಗೆ ಕಠಿಣವಾದಂಥ ಶಿಕ್ಷೆ ಕೊಡುವಲ್ಲಿ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡುವಂತ ನಾನು ಈ ಮೂಲಕ ನಿಮ್ಮೆಲ್ಲರ ಮುಖಾಂತರ ಮನವಿ ಮಾಡ್ಕೊಳ್ತೀವಿ.
ಬಿಜೆಪಿಯವರಿಂದ ನೀವು ಕಾಪಾಡ್ಕೊಳ್ಳಿ ಅನ್ನೋ ಥರದಲ್ಲಿ ಹೇಳ್ತಾವ್ರೆ ಅಂತ ಭಾಸ ಆಯ್ತದೆ ನಮಗೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ ಅಡ್ವರ್ಟೈಸ್ಮೆಂಟ್ಗೆ ಸಾವಿರಾರು ರೂಪಾಯಿ, ಸಾವಿರಾರು ಕೋಟಿ ಖರ್ಚು ಮಾಡ್ತದೆ. ಆದರೆ ಯಾವುದೇ ಇಷ್ಟು ಸಾವಿರಾರು ಕೋಟಿ ಖರ್ಚಾದರೂ ಕೂಡ ಒಬ್ಬ ಹೆಣ್ಮಕ್ಳಿಗೂ ರಕ್ಷಣೆ ಸಿಗ್ತಾ ಇಲ್ಲ. ಸಿಗ್ತಾ ಇರೋದಕ್ಕಿಂತ ಹೆಚ್ಚಾಗಿ ಅವರಿಂದನೇ ತೀರಾ ತೊಂದರೆ ಆಯ್ತಾ ಇದೆ. ಬಿಜೆಪಿ ಅವ್ರದ್ದು ಏನಪ್ಪಾ ಅಂತಂದ್ರೆ, ಒಂದು ದೇಶದಲ್ಲಿ ಒಂದು ಬಾಂಬ್ ಹಾಕ್ಲಿ ಅಥವಾ ಹೆಣ್ಮಕ್ಳಿಗೆ ತೊಂದರೆ ಕೊಡ್ಲಿ, ಇನ್ನೊಂದು ಮಾಡ್ಲಿ, ಬಿಜೆಪಿ ಅವ್ರ ಮೇಲೆ ಏನಾರ ತೊಂದರೆ ಆಯ್ತದೆ ಅಂತಂದಾಗ ಅವ್ರೀಗ ಸಂಬಂಧಪಟ್ಟವ್ರಿಗೆಲ್ಲ ಮಾನಸಿಕ ಅಸ್ವಸ್ಥ ಆಗ್ಬಿಡ್ತಾರೆ. ಇದು ಪೋಕ್ಸೋ ಪ್ರಕರಣ ಏನದೆ, ಅದು ಕೂಡಲೇ ಬಂಧಿಸ್ಬೇಕು ಕೇಸ್ ಕೊಟ್ಟ ತಕ್ಷಣ. ಆದ್ರೆ ಇಲ್ಲಿ ದೊಡ್ಡವ್ರಿಗೊಂದು ನ್ಯಾಯ, ಚಿಕ್ಕವ್ರಿಗೊಂದು ನ್ಯಾಯ ಅನ್ನೋ ಥರದಲ್ಲಿ ಉಳ್ಳವ್ರಿಗೆ, ದುಡ್ಡಿರೋರ್ಗೆ, ಅಧಿಕಾರ ಬಲ ಇರೋರ್ಗೆ ಒಂದು ಇದು ಮಾಡಲೇ ಇಲ್ಲ. ಇದೇ ರೀತಿಲಿ ಮುರುಘಾ ಮಠದ ಸ್ವಾಮೀಜಿನೂ ಇದೇ ಪ್ರಕರಣದಲ್ಲಿ, ಪೋಕ್ಸೋ ಪ್ರಕರಣದಲ್ಲಿ ಸಿಗಾಕೊಂಡಿದ್ದಾಗ ನೂರಾರು ಜನ ನಮ್ಮಂಥ ಹೋರಾಟಗಾರರು ಹೋರಾಟ ಮಾಡಿದ್ಮೇಲೆ ಅಷ್ಟೇ ಬಂಧನ ಆಯಿತು. ಇದು ಕೂಡ ಅದೇ ಥರ ಹಳ್ಳ ಹಿಡಿಸ್ಬಿಡ್ತಾರೆ. ಯಾವ ಕಾರಣಕ್ಕೂ ಹಳ್ಳ ಹಿಡಿದಂಗೆ ಬಿಡ್ದಂಗೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ತನಿಖೆ ಆಗಬೇಕು. ನಂತರದಲ್ಲಿ ಯಾರು ತಪ್ಪಿತಸ್ಥರು ಏನು ಅಂತ ಕೂಲಂಕುಷವಾಗಿ ತನಿಖೆ ಆಗಿ ನಂತರದಲ್ಲಿ ಮುಂದುವರಿಬೇಕೇ ಹೊರತು ಇವರು ಆಲದೇ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಬಿಜೆಪಿಯವ್ರದ್ದು ಕಾಲದಿಂದನೂ ಇತಿಹಾಸದಿಂದ ನೋಡ್ಕೊಬಂದ್ರೆ ಅವ್ರದ್ದೇನೋ ಸಿಗಾಕತ್ತವ್ರೆ ಅಂತ ಏಟ್ಗೆನೆ ನಾವು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಬಿಡೋದು, ಇದನ್ನು ತಪ್ಪಿಸ್ಕೋಕೆ ಹುನ್ನಾರಗಳು ಮಾಡ್ತಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಇದು ತಪ್ಪಿಸ್ಕೋಕೆ ಅವಕಾಶ ಆಗದಂಗೆ ಯಡಿಯೂರಪ್ಪನವ್ರು ಬಂಧನ ಆಗಬೇಕು, ಸರಿಯಾದ ತನಿಖೆ ಆಗಬೇಕು, ರಾಜಕೀಯ ಕಾರಣ ತೋರಿಸ್ದೇನೆ ಇದೊಂದು ನೇರ ದಾರಿಲಿ ಆಗಬೇಕು. ಅದರಿಂದ ನಾವೆಲ್ಲರೂ ಒತ್ತಾಯ ಮಾಡ್ತೀವಿ. ಆ ಹೆಣ್ಣು ಮಗಳಿಗೆ ನಿಜವಾದ ನ್ಯಾಯ ಸಿಗಬೇಕು, ಆಮೇಲೆ ಭದ್ರತೆ ಸಿಗಬೇಕು. ನಮಸ್ಕಾರ.